ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಸಿಂಧನಕೇರಾ ಗ್ರಾಮದ ಬಸವೇಶ್ವರ್ ಸರ್ಕಲ್ನಲ್ಲಿ ನೀರು ನಿಲ್ಲುತ್ತಿದೆ ಅಂತ ಜಿಲ್ಲಾ ಪಂಚಾಯತ್ ಸಿಇಒ ಗಮನಕ್ಕೆ ತಂದಿದ್ದಕ್ಕೆ ಸಾಮಾಜಿಕ ಕಾರ್ಯಕರ್ತನಿಗೆ ಕರೆ ಮಾಡಿ ಸಿಂಧನಕೇರಾ ಗ್ರಾಮ ಪಂಚಾಯಿತಿಯ ಪಿಡಿಒ ಸುಗಂಧ ಅವರು ಬೆದರಿಕೆ ಹಾಕಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಿಡಿಒ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದಲ್ ಅವರಿಗೆ ಸಿಂಧನಕೇರಾ ಗ್ರಾಮಸ್ಥರು ಮನವಿಯನ್ನ ಮಾಡಿದ್ದಾರೆ. ಇದೇ ವೇಳೆ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿ, ಸಂವಿಧಾನಬದ್ಧವಾಗಿ ಅಧಿಕಾರ ವಹಿಸಿಕೊಂಡಂತ ಅಧಿಕಾರಿಯೊಬ್ಬರು ಈ ರೀತಿ ಮೇಲು ಕೀಳು ಎಂದು ಮತ್ತು ಜಾತಿ ತಾರತಮ್ಯ ಮಾಡುವುದು ಸರಿಯಲ್ಲ, ಇಂಥ ಅಧಿಕಾರಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ನಾವು ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಜಿಲ್ಲಾಧಿಕಾರಿಗಳ ಬಳಿ ಮನವಿಯನ್ನು ಮಾಡಿಕೊಂಡಿದ್ದೇವೆ ಅಂತ ಗ್ರಾಮಸ್ಥರು ಹೇಳಿರುವಂಥದ್ದು.
ನನ್ನ ಹೆಸರು ಯುವರಾಜ್ ಎಸ್ ಐಹೊಳಿ, ಸಾಮಾಜಿಕ ಕಾರ್ಯಕರ್ತ, ಸಿಂಧನಕೆರೆ. ಈ ವಿಷಯ ಏನದ ಅಂತಂದ್ರೆ, ಇದು 17ನೇ ತಾರೀಕು ಸಿಂಧನಕೆರೆ ಗ್ರಾಮದಲ್ಲಿ ಮಳೆ ಬಿತ್ತು. ರಾಜ್ಯಾದ್ಯಂತ ಮಳೆ ಬಿದ್ದ ಸರಿ. ಇವಾಗ ಸಿಂಧನಕೆರೆ ಗ್ರಾಮದಲ್ಲಿ ಮಳೆ ಬಿದ್ದಾಗ ಏನದ ಅಂತಂದ್ರೆ, ನಾನು ಜಿಲ್ಲಾ ಪಂಚಾಯತ್ ಅವ್ರಿಗೆ ಒಂದು ವಾಟ್ಸಪ್ ಮುಖಾಂತರ ಒಂದು ದೂರು ಕೊಟ್ಟಿದ್ದೀನಿ ಜಿಲ್ಲಾ ಪಂಚಾಯತ್ ಅವರಿಗೆ. ಈಗ ಅದ್ರ ಕುರಿತು ಏನದಂದ್ರೆ, ಇದು ಸಿಂಧನಕೆರೆ ಗ್ರಾಮ ಪಂಚಾಯತ್ PDO ಅವರು ಏನದಂತಂದ್ರೆ ನನಗೆ ಫೋನ್ ಮಾಡಿ ಒಂದು ಇದು ಜೀವ ಬೆದರಿಕೆ ಹಾಕ್ತಾರೆ. ಇಲ್ಲ, ಇದು ಸಂವಿಧಾನ ಅಡಿಯಲ್ಲಿ ಇಟ್ಕೊಂಡು ನಾವು ಏನದಂದ್ರೆ ಎಲ್ಲ ನಾವು ಪ್ರಜಾಪ್ರಭುತ್ವದಾಗ ಏನೇ ಇದು ಏನೇ ಕೇಳ್ಬೋದು, ಯಾರಿಗೂ ಏನೇ ಕೇಳ್ಬೋದು. ಇವರೇ ಒಂದು ಉನ್ನತ ಅಧಿಕಾರಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿ ಏನದಂತಂದ್ರೆ, ನೀ ಬಸವಣ್ಣನ ಬಗ್ಗೆ ಯಾಕೆ ಕೇಳ್ತಿ, ನಿನ್ನ ಸಮಾಜ ಏನದ, ನಿನ್ನ ಇದು ಅಂಬೇಡ್ಕರ್ ಮೂರ್ತಿನೆಲ್ಲ ಸಮಾಜ ಅದ, ನೀನು ಬಸವಣ್ಣನ ಬಗ್ಗೆ ಕೇಳೋಕೆ ಬೇಡ, ಅವ್ರ ಸಮಾಜ ಕೇಳ್ತಾರ, ನೀನು ಯಾಕೆ ಕೇಳ್ತಿ ಅಂತ ಇವೆಲ್ಲ ಹೇಳಿಕೆ ಕೊಳ್ಳತ್ತಾರೆ. ಇದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಂ, ಇದು ಫೋನ್ ಕಾಲ್ ಮಾಡಿ ಬೆದರಿಕೆ ಹಾಕ್ತಾರೆ, ನೀನು ಎಲ್ಲ ಬಿಟ್ಟು ಬಾ, ನಾನು ನೋಡ್ಕೋತೀನಿ ನಿನಗೆ.
ಏನು ಫೋನ್ ಕಾಲ್ ಮಾಡಿ ಬೆದರಿಕೆ ಹಾಕಿದ್ದ ಏನೇನಂತ?
ಮತ್ತೇನದಂತಂದ್ರೆ ನೀ ಮತ್ತು ಇದು ನಾ ಎಲ್ಲ ಮಾಡಿ ತೋರಿಸ್ತೀನಿ ನಿನಗೆ, ಏನು ಹೇಳಲ್ಲ, ನಾ ಮಾಡಿ ತೋರಿಸ್ತೀನಿ ಅಂತೆಲ್ಲ ನಾನು ಬೆದರಿಕೆ ಹಾಕ್ಯಾರ ಅವರು. ಯಾಕೆ ಬಸವಣ್ಣನ ಬಗ್ಗೆ ಕೇಳ್ತೀರಿ ಅಂತೇಳಿ ನಾವು ಅವ್ರು ಹೇಳ್ತಾರೆ, ಅವ್ರ ಸಮಾಜದವ್ರು ಕೇಳಲ್ಲಕ ನಾನು ಮಾಡ್ಕೊಡ್ತೀನಿ, ನೀನು ಯಾಕೆ ಕೇಳ್ತೀನಿ ಅಂತ ಹೇಳ್ತಾರೆ. ಈಗ ನಾನು ದಲಿತ ಇದ್ದೀನಿ, ಈಗ ನಾನು ಬುದ್ಧ ಇದು ಬಸವಣ್ಣನ ಅಭಿಮಾನಿ ಇದ್ದೀನಿ ಅಂತೇಳಿ ನಾನು ಬಸವಣ್ಣನ ಬಗ್ಗೆದಾಗೆಲ್ಲ ಹೇಳಿದ್ದೀನಿ ರೀ. ಈಗ ಅದು ಹೇಳಿದ್ರೆ ಇವ್ರನ್ನ ಈ ಥರ ಅಧಿಕಾರಿ ಅವರು ನನಗೆ ಏನಂದ್ರೆ ಜೀವ ಬೆದರಿಕೆ ಹಾಕ್ಲತ್ತಾರ. ಈಗ ಅದು ಕುರಿತು ಏನೋ ಜಿಲ್ಲಾ ಪಂಚಾಯತ್ಗೆ ಅವ್ರು ಬಂದೀವಿ.